Thank you Jesus, hallelujah. ಸ್ತೋತ್ರ ಮೆಸ್ಸಯ್ಯ. మహిమ ప్రభావములు పొందడానికి అర్హుడు యోగ్యుడు నువ్వే యేసయ్య. దేవతలందరికీ పైగా మహత్యము గల మహారాజు నీవే, మహాగణుడువు నీవే, మహోన్నతుడు నీవే. ఎవరు సమీపించలేని మహా తేజస్సులు నిత్యం నిలిచినవాడ స్తోత్రం. మహిమ ఘనత నీకే, ప్రభావములు నీకే. నీకు ఆలోచన చెప్పవారు ఎవరు లేదేసయ్యా. సర్వమెరిగిన దేవుడు యేసయ్య స్తోత్రం. ಸ್ವಾಮಿ, ನಿನ್ನ ಬೆಳಗಿನ ಜಾವದಲ್ಲಿ ನಿನ್ನ ಪವಿತ್ರವಾದ ರಕ್ತದಿಂದ ನಮ್ಮನ್ನು ತೊಳೆದು ಶುದ್ಧಿ ಮಾಡಿರಿ. ಇವತ್ತು ಏನು ಮಾಡಬೇಕಂದಿದ್ರು ಅದೇ ಆಲೋಚನೆ ನೆರವೇರಲಿ. ನಿನ್ನ ಪ್ರಸನ್ನತೆ ಬರಲಿ ದೇವರೇ. ನೀನಿಲ್ಲದೆ ನಾನು ಏನು ಹೇಳಲಿಕ್ಕೆ ಸಾಧ್ಯವಿಲ್ಲ. ಪರಿಶುದ್ಧಾತ್ಮ ದೇವರೇ, ನಿನ್ನ ಪವಿತ್ರವಾದ ರಕ್ತದಿಂದ ತೊಳೆದು ಶುದ್ಧಿ ಮಾಡು. ನಮ್ಮ ಮನೋನೇತ್ರಗಳನ್ನು ತೆರಿ, ನಿನ್ನ ಆಲೋಚನೆಯಿಂದ ತುಂಬಿಸು, ನಿನ್ನ ಜ್ಞಾನ ವಿವೇಚನೆಯಿಂದ ತುಂಬಿಸು ಸ್ವಾಮಿ. ಹಾಡು ಹೇಳುವಾಗ ಸ್ವಾಮಿ ನಿನ್ನ ಒಳ್ಳೆ ಸ್ವರವನ್ನು ಕೊಡು, ಅದರಿಂದ ಮಹಿಮೆ ನಿನಗಾಗಲಿ. ಅನಾರೋಗ್ಯದಲ್ಲಿದ್ದವರನ್ನು ಗುಣಪಡಿಸು. ನಿನಗೆ ಸಮಾನ ನಾದ ದೇವರು ಯಾರು ಇಲ್ಲವೋ, ನಿನ್ನಾಲೋಚನೆ ಆತ್ಮನ ಪ್ರೇರಣೆ ಅನುಗ್ರಹಿಸೋ ನನಗೆ, ಅನುಗ್ರಹಿಸೋ ಎನಗೆ. ನಿನಗೆ ಸಮಾನ ನಾದ ದೇವರು ಯಾರು ಇಲ್ಲವೋ, ನಿನ್ನಾಲೋಚನೆ ಆತ್ಮನ ಪ್ರೇರಣೆ ಅನುಗ್ರಹಿಸೋ ನನಗೆ, ಅನುಗ್ರಹಿಸೋ ಎನಗೆ. ಪರಲೋಕ ಭೂಲೋಕ ದೃಶ್ಯ ದೃಶ್ಯಗಳೆಲ್ಲ ಪರಲೋಕ ಭೂಲೋಕ ದೃಶ್ಯ ದೃಶ್ಯಗಳೆಲ್ಲ ನಿನ್ನಯ ನಾಮವ ಸ್ತುತಿಸುವುದು. ನಿನ್ನಯ ನಾಮವ ಸ್ತುತಿಸುವುದು. ನಿನ್ನಯ ನಾಮವ ಸ್ತುತಿಸುವುದು ಯೇಸುವೇ, ನಿನ್ನಯ ನಾಮವ ಸ್ತುತಿಸುವುದು. ನಿನಗೆ ಸಮಾನ ನಾದ ದೇವರು ಯಾರು ಇಲ್ಲವೋ. ಹೌದು ಕರ್ತನೇ, ಯಾರು ಇಲ್ಲ. ನಿನ್ನ ಆಲೋಚನೆ, ಆತ್ಮನ ಪ್ರೇರಣೆ ಅನುಗ್ರಹಿಸೋ ಎನಗೆ, ಅನುಗ್ರಹಿಸೋ ಎನಗೆ. ಏನೇನು ಕಂಡು ನನ್ನನ್ನು ಆರಿಸಿಕೊಂಡೆ, ನಿನ್ನ ಸೇವೆಗೆಂದು ನನ್ನನ್ನು ಕರೆದೆ. ಏನೇನು ಕಂಡು ನನ್ನನ್ನು ಪ್ರೀತಿಸಿದೆ, ನಿನ್ನ ಜೀವವನ್ನೇ ನನಗೆ ಕೊಟ್ಟೆ. ಏನೇನು ಕಂಡು ನನ್ನನ್ನು ಆರಿಸಿಕೊಂಡೆ, ನಿನ್ನ ಸೇವೆಗೆಂದು ನನ್ನನ್ನು ಕರೆದೆ. ನಿನ್ನ ಕೃಪೆಯ ಕಂಗಳಿಗೆ ನಾನು ಉತ್ತಮನಾಗಿ ಕಂಡೇನು, ನಿನ್ನ ಹೃದಯದ ಬಾಂಧವ್ಯಕ್ಕೆ ನಾನು ಸರಿ ಹೊಂದುವೆ ಎಂದು ಎಣಿಸಿದೆಯೇನು? ಎಲ್ಲವೂ ನಿನ್ನಯ ಕೃಪೆಯಲ್ಲವೇ, ಎಲ್ಲವೂ ನಿನ್ನಯ ಕೃಪೆಯಲ್ಲವೇ. ಪ್ರೀತಿಸುವೆನು ನಿನ್ನ, ಸೇವಿಸುವೆನು ನಿನ್ನ, ಆರಾಧಿಸುವೆ ನಿನ್ನ ಯೇಸುವೇ. ಪ್ರೀತಿಸುವೆನು ನಿನ್ನ, ಸೇವಿಸುವೆನು ನಿನ್ನ, ಆರಾಧಿಸುವೆ ನಿನ್ನ ಯೇಸುವೇ. ನಿನ್ನ ಕೃಪೆಯ ಕಂಗಳಿಗೆ ನಾನು ಉತ್ತಮನಾಗಿ ಕಂಡೆಯೇನು, ನಿನ್ನ ಹೃದಯದ ಬಾಂಧವ್ಯಕ್ಕೆ ನಾನು ಸರಿ ಹೊಂದುವೆ ಎಂದು ಎಣಿಸಿದೆಯೇನು? ಎಲ್ಲವೂ ನಿನ್ನಯ, ಹೌದು ಕರ್ತನೆ, ಕೃಪೆಯಲ್ಲವೇ, ಎಲ್ಲವೂ ನಿನ್ನಯ, ಎಲ್ಲವೂ ನಿನ್ನ ಕೃಪೆ ಸ್ವಾಮಿ. ನಮ್ಮನ್ನು ಹೆಚ್ಚಾಗಿ ಪ್ರೀತಿಸುವಂತ ನಮ್ಮ ತಂದೆಯಾದ ಒಡೆಯನೇ, ನೀನು ಮೂರು ಮನುಷ್ಯರನ್ನು ಸ್ವಾಮಿ ತೂಕ ಮಾಡುತ್ತಿ, ಎಲ್ಲ ಹೃದಯಗಳನ್ನು ಬಲ್ಲಾತನು ನೀನು. ನಿನ್ನ ಎಲ್ಲ ಆಲೋಚನೆಗಳು ಗೊತ್ತುಂಟು ಸ್ವಾಮಿ. ನಾವು ಆಲೋಚನೆ ಮಾಡೋದಕ್ಕಿಂತ ಮುಂಚೆನೇ ತಿಳಿದಾತ ನೀನು. ಯಾರ ಹೃದಯವು ಹೇಗಿದೋ ಎಲ್ಲವದನ್ನು ಚೆನ್ನಾಗಿ ತಿಳಿದುಕೊಂಡಿರುವ ನೀನು ಸ್ವಾಮಿ. ಈ ಬೆಳಗಿನ ಜಾವದಲ್ಲಿ ನಾವು ಯೋಗ್ಯರಾಗಿ ಒಳ್ಳೆ ಮನಸ್ಸಿನಿಂದ ಒಳ್ಳೆ ಆಲೋಚನೆಯಿಂದ ತುಂಬಿಕೊಂಡಿದ್ದರೆ ಅವರನ್ನು ನೀನು ಕನಿಕರಿಸುವನಾಗಿದ್ದಿ. ಇಗೋ ನಾನಿಲ್ಲಿದ್ದೇನೆ ಸ್ವಾಮಿ, ನಿನ್ನ ರಕ್ತದಿಂದ ನನ್ನ ತೊಳಿ ಶುದ್ಧಿ ಮಾಡು. ಈ ದಿನದಲ್ಲಿ ಏನು ಮಾಡಬೇಕೆಂದಿದ್ದಿ ಅದನ್ನು ನಡೆಸು. ಎಲ್ಲ ಅಪವಿತ್ರ ಆತ್ಮಗಳನ್ನು ಗದ್ದಿಸ್ತಾ ಇದ್ದಾನೆ, ಎದುರು ಮೊಂಡಿ ಆತ್ಮಗಳನ್ನು ಗದ್ದಿಸ್ತಾ ಇದ್ದಾನೆ. ಹೌದು ಸ್ವಾಮಿ, ಗರ್ವವನ್ನು ಮನುಷ್ಯನು ದೀನ ಸ್ಥಿತಿಗೆ ತರುತ್ತದೆ, ನಾಶನಕ್ಕೆ ಮುಂದೆ ಗರ್ವವಿರುತ್ತದೆ ಸ್ವಾಮಿ.
ಆ ಗರ್ವವು ನಿನಗೆ ಅಸಹ್ಯವಾದುದು. ಆ ಹೃದಯಗಳು ಇರುವುದಾದರೆ ಅವರು ತೆಗೆದು ಹಾಕಿಕೊಳ್ಳಲಿ, ಬಿಡುಗಡೆ ಹೊಂದಲಿ ಸ್ವಾಮಿ. ಪವಿತ್ರಾತ್ಮನೇ, ಎಲ್ಲರ ಮೇಲೆ ನಿನ್ನ ಅಭಿಷೇಕ ಬರಲಿ, ನಿನ್ನ ಕೃಪೆ ದಯ ಕನಿಕರವಿರಲಿ. ದಯ ಕಿರೀಟಗಳಿಂದ ಸ್ವಾಮಿ, ಪ್ರೀತಿ ಕೃಪೆಗಳೆಂಬ ಕಿರೀಟದಿಂದ ನಮ್ಮನ್ನು ಶೃಂಗರಿಸು. ಹಾಡಿನಲ್ಲಿ, ಆರಾಧನೆ, ಸಾಕ್ಷಿ ಎಲ್ಲವೂ ಮಹಿಮೆ ನಿನಗಾಗಲಿ. ದೂರದಿಂದ ಬಂದಂಥ ಮಕ್ಕಳೆಲ್ಲರ ಒಂದು ಅಲಸಟವನ್ನು ತೆಗೆದುಹಾಕಿ ಗುಣಪಡಿಸು, ಸ್ವಸ್ಥತೆ ಕೊಡು, ಬಲ ಕೊಡು. ನಿನ್ನ ಮಾತನಾಡುವ ದೇವರು, ನಿನ್ನ ಮಾತಿನ ಜೀವಶಕ್ತಿ ಇದೆ. ನಿನ್ನ ಮಾತಿಂದ ಎಲ್ಲ ಹೃದಯಗಳು ತೆರೆಯಬೇಕಾಗಿ ಘನ ಮಹಿಮೆ ನಿನಗೆ ಯೇಸು ಕ್ರಿಸ್ತನ ಅತಿ ಶ್ರೇಷ್ಠವಾದ ನಾಮದಲ್ಲಿ ಬೇಡಿದ್ದೇನೆ ಕರ್ತನೆ, ಆಮೇನ್. ಹಲ್ಲೆಲೂಯಾ. ಗಟ್ಟಿಯಾಗಿ ಚಪ್ಪಳ ಹೊಡೆಯೋಣ.